ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಓಂ ಸಾಯಿರಾಮ್. ಬಾಬಾರವರ ಸ್ಮರಣೆ ಮಾಡ್ತಾ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಎಲ್ಲರಿಗೂ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ಸಾಯಿ ಟ್ಯಾರೋ ಮೆಸೇಜಲ್ಲಿ ನಿಮಗೆ ಯಾವ ರೀತಿಯ ಗೈಡೆನ್ಸ್ ಬಾಬಾ ಮಾಡ್ತಾ ಇದ್ದಾರೆ, ಹಾಗೆ ನಿಮ್ಮ ಜೀವನದಲ್ಲಿ ಯಾವೆಲ್ಲ ರೀತಿಯ ಪರಿವರ್ತನೆಗಳನ್ನು ಕಾಣ್ತೀರಾ, ಹಾಗೆ ಯಾವೆಲ್ಲ ಸಂತೋಷದ ವಿಚಾರಗಳನ್ನು ಸ್ವೀಕರಿಸ್ತೀರಾ, ಹಾಗೆ ನಿಮ್ಮ ಜೀವನದಲ್ಲಿ ಆಗ್ತಾ ಇರುವ ಅನೇಕ ರೀತಿಯ ಮಾನಸಿಕ ಒತ್ತಡಗಳಿಗೆ ಬಾಬಾ ಯಾವ ರೀತಿಯ ಭರವಸೆಯನ್ನು ತುಂಬ್ತಾ ಇದ್ದಾರೆ ಅಂತೇಳಿ ಇವತ್ತಿನ ಸಂದೇಶವಾಗಿರುತ್ತೆ ಸ್ನೇಹಿತರೆ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ ಸ್ನೇಹಿತರೆ. ಇದು ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿರುತ್ತೆ. ಯಾವ ಸಮಯದಲ್ಲಿ ನೀವು ಈ ವಿಡಿಯೋನ ನೋಡ್ತೀರಾ ಆ ಸಮಯದಿಂದ ಇದು ರೆಸೊನೇಟ್ ಆಗ್ತಾ ಹೋಗುತ್ತೆ. ಮೊದಲನೇದಾಗಿ ಬಾಬಾ ಇಲ್ಲಿ ನಿಮಗೆ ಮೆಸೇಜ್ ಕೊಡ್ತಿದ್ದಾರೆ, ನಿಮ್ಮ ಇಚ್ಛೆ ಈಡೇರುತ್ತದೆ, ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತದೆ, ಶ್ರದ್ಧೆ ಸಬೂರಿಯಿಂದ ಇರಿ, ಎಲ್ಲವನ್ನ ಸರಿಪಡಿಸುತ್ತಿದ್ದೇನೆ ಅನ್ನುವ ರೀತಿ ಸಂದೇಶ ಕೊಡ್ತಾ ಇದ್ದಾರೆ. ನಿಮ್ಮ ಪ್ರತಿ ಪ್ರಾರ್ಥನೆಯನ್ನು ಕೇಳಿಸಿಕೊಳ್ಳಲಾಗಿದೆ, ನಿಮ್ಮ ಜೀವನದಲ್ಲಿರುವ ಅಡೆತಡೆಗಳನ್ನು ನಾನು ದೂರ ಮಾಡುತ್ತೇನೆ. ಒಂದು ಖಂಡಿತ ನಿಮ್ಮ ಜೀವನದಲ್ಲಿ ನೀವು ಬಯಸಿದಂತೆ ಒಂದು ಹೊಸ ತಿರುವು ಶುರುವಾಗುತ್ತದೆ. ವಿಶ್ವಾಸದಿಂದ ಮುಂದೆ ಸಾಗುತ್ತೀರಿ. ನಿಮ್ಮ ಪ್ರತಿ ಹೆಜ್ಜೆಯಲ್ಲೂ ನಾನಿರುವೆ ಮಾರ್ಗದರ್ಶನವಾಗಿ, ರಕ್ಷಣೆಯಾಗಿ ಎನ್ನುವ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಕೆಟ್ಟ ದೃಷ್ಟಿ ಆಗಿರ್ಬೋದು, ಕೆಲವು ನಕಾರಾತ್ಮಕ ಜನರ ಪ್ರಭಾವ ಆಗಿರ್ಬೋದು, ನಿಮ್ಮ ಕೆಲಸಗಳಲ್ಲಿ ಅಡೆತಡೆ ಖಂಡಿತ ತರ್ತಾ ಇದೆ ಅನ್ನುವ ಮೆಸೇಜ್ ಕೂಡ ಬರ್ತಾ ಇದೆ. ಆದರೆ ಬಾಬಾರವರ ಸ್ಮರಣೆ ಹಾಗೂ ಉದಿಯ ಸೇವನೆ ಹಾಗೆ ಧಾರಣೆ ಹಾಗೆ ಶ್ರದ್ಧೆ ಮತ್ತು ಸಬೂರಿಯಿಂದ ಇರಿ. ಪರಿಹಾರಗಳನ್ನು ಈಗ ಮಾಡ್ಕೊಳ್ತಾ ಇದ್ದೀರ, ಖಂಡಿತವಾಗಿ ಅದರಿಂದ ಪರಿಣಾಮಕಾರಿಯಾದ ಉತ್ತರ ಸಿಗುತ್ತೆ. ಖಂಡಿತ ಅದರಿಂದ ಕೆಲವು ಪರಿಹಾರಗಳು ಸಿಗ್ತವೆ. ಹಾಗೆ ಮಾನಸಿಕ ಒತ್ತಡ ದೂರವಾಗೋದ್ರ ಜೊತೆಗೆ ಮುಂದಿನ ದಾರಿಗಳಲ್ಲಿರುವ ಕೆಲಸಗಳಲ್ಲಿರುವ ಅಡೆತಡೆಗಳು ನಿವಾರಣೆ ಆಗತ್ತೆ ಅನ್ನುವ ರೀತಿಯಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ ಬಾಬಾರವರು ಇಲ್ಲಿ. ಸದಾ ನಾನು ನಿಮ್ಮ ಸ್ಮರಣೆಯಲ್ಲೇ ನಿಮ್ಮ ಜೊತೆಗಿದ್ದೀನಿ, ನೀವು ಮಾಡ್ತಾ ಇರುವ ಒಳ್ಳೆಯ ಉದ್ದೇಶದ ಕರ್ಮಗಳಲ್ಲಿ ನಾನು ನಿಮ್ಮ ಗೆಲುವಾಗಿ ಬರ್ತಾ ಇದ್ದೀನಿ ಅನ್ನುವ ರೀತಿಯಲ್ಲಿ ಮೆಸೇಜ್ ಕೂಡ ಕೊಡ್ತಾ ಇದ್ದಾರೆ ಬಾಬಾರವರು. ಎಲ್ಲವೂ ಸರಿಯಾಗುತ್ತದೆ ಎನ್ನುವ ವಿಶ್ವಾಸದಿಂದ ನೀವು ಬಾಬಾರವರ ಪಾದಗಳಲ್ಲಿ ಶರಣಾದರೆ ಖಂಡಿತವಾಗಿಯೂ ಅಂಥವರಿಗೆ ಹೊಸ ಜೀವನ ಶುರುವಾಗುತ್ತೆ ಅನ್ನುವ ಮೆಸೇಜ್ ಕೂಡ ಬರ್ತಾ ಇದೆ. ಕೆಲವರ ವಿಚಾರದಲ್ಲಿ ನೀವು ಬಹಳ ಶ್ರದ್ಧೆ ಇಟ್ಟು ಕೆಲಸ ಮಾಡ್ತಾ ಇದ್ದೀರಾ, ಆದರೂ ಕೂಡ ಏನಾದರೂ ಒಂದು ಸಮಸ್ಯೆ ಅಡೆತಡೆ ಕಾಣ್ತಾ ಇದೆ. ಈ ಸಮಯದಲ್ಲಿ ಇನ್ನೇನು ಫಲ ಸಿಗಬೇಕು ಅನ್ನುವ ಸಂದರ್ಭದಲ್ಲಿ ನಿಮ್ಮ ಯೋಜನೆಗಳಿಗೆ ಸೋಲಾಗ್ತಾ ಇದೆ. ಅದು ಸಂಬಂಧಗಳನ್ನು ಸುಧಾರಣೆ ಮಾಡ್ಕೊಳ್ಳೋ ವಿಚಾರದಲ್ಲಿ ಆಗಿರ್ಬೋದು, ಇಲ್ಲ ಆರೋಗ್ಯ ಸುಧಾರಣೆ ಮಾಡ್ಕೊಳ್ಳೋ ವಿಚಾರದಲ್ಲಾಗಿರ್ಬೋದು, ಏನೋ ಒಂದು ಹೊಸ ಕನಸನ್ನು ಕಟ್ಕೊಂಡಿದ್ರೆ ಆ ವಿಚಾರದಲ್ಲಾಗಿರ್ಬೋದು, ನಿಮಗೆ ಆ ಯೋಜನೆಗಳು ಕೊನೆಯ ಹಂತದಲ್ಲಿ ಸೋಲ್ತಾ ಇದ್ದಾವೆ. ಖಂಡಿತವಾಗಿಯೂ ಇದಕ್ಕೆ ನಕಾರಾತ್ಮಕ ಪ್ರಭಾವ ನಿಮ್ಮ ಮೇಲಿರುವುದು ಕಾರಣ ಅನ್ನುವ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ. ಇದಕ್ಕೆ ಹೆದರುವ ಅವಶ್ಯಕತೆ ಇಲ್ಲ, ನಾನಿರುವೆ ನಿಮ್ಮ ಜೊತೆ, ನನ್ನ ಧ್ಯಾನ ಮಾಡಿ ಅನ್ನುವ ಮೆಸೇಜ್ ಕೂಡ ಕೊಡ್ತಾ ಇದ್ದಾರೆ ಬಾಬಾ. ಮಾಡ್ತಾ ಇರುವ ಪೂಜೆ ಆಗಿರ್ಬೋದು, ನಾಮಸ್ಮರಣೆ ಆಗಿರ್ಬೋದು, ದಾನ ಧರ್ಮದ ಸೇವೆ ಆಗಿರ್ಬೋದು, ಒಳ್ಳೆ ಪ್ರತಿಯೊಂದು ಕರ್ಮಗಳು ವ್ಯರ್ಥ ಆಗೋದಿಲ್ಲ. ಅದಕ್ಕೆ ಫಲದ ರೂಪದಲ್ಲಿ ನಿಮ್ಮ ಜೀವನದಲ್ಲಿ ತುಂಬಿರುವ ನಕಾರಾತ್ಮಕತೆ ಆಗಿರ್ಬೋದು, ಕೆಟ್ಟ ದೃಷ್ಟಿ ಆಗಿರ್ಬೋದು, ಕೆಟ್ಟ ಕರ್ಮ ಆಗಿರ್ಬೋದು, ಎಲ್ಲವೂ ಕಳೀತಾ ಬರ್ತಾ ಇದೆ. ಒಳ್ಳೆಯ ಸಮಯ ಶುರುವಾಗ್ತಾ ಇದೆ. ಖಂಡಿತವಾಗಿಯೂ ಎಲ್ಲವೂ ಬದಲಾಗತ್ತೆ, ನಂಬಿಕೆ ಇಡಿ ಅನ್ನುವ ಮೆಸೇಜ್ ಕೂಡ ಕೊಡ್ತಾ ಇದ್ದಾರೆ.
ನೀನು ಯಾವಾಗ ನನ್ನ ಕಡೆ ಪ್ರೇಮದ ದೃಷ್ಟಿ ಇಟ್ಟು ನೋಡಿದ್ಯೋ ಖಂಡಿತವಾಗಿಯೂ ನಾನು ಕೂಡ ಅದೇ ರೀತಿ ಪ್ರೇಮದ ದೃಷ್ಟಿಯಿಂದ ನಿನ್ನನ್ನು ನೋಡ್ತಾ ಇದ್ದೀನಿ. ದಯೆ ಕರುಣೆಯನ್ನು ನಿನ್ನ ಮೇಲೆ ತೋರಿಸ್ತಾ ಇದ್ದೀನಿ. ಹಾಗಾಗಿ ನಿನ್ನ ಜೀವನದಲ್ಲಿ ಯಾವುದೇ ರೀತಿ ಅಹಿತಕರ ಘಟನೆ ನಡೀಲಿಕ್ಕೆ ನಾನು ಬಿಡೋದಿಲ್ಲ. ನನ್ನ ರಕ್ಷಣೆಯಲ್ಲಿ ನೀನು ಸುರಕ್ಷಿತವಾಗಿದೆಯಾ. ಎಲ್ಲ ರೀತಿಯಲ್ಲೂ ನಾನು ನಿನ್ನನ್ನು ರಕ್ಷಣೆ ಮಾಡುತ್ತಿದ್ದೇನೆ. ದೃಢವಾದ ವಿಶ್ವಾಸದಿಂದ ಮುಂದೆ ಸಾಗು, ನಾನು ನಿನ್ನ ಜೊತೆ ಇರುವ ಅನುಭೂತಿ ಉಂಟಾಗುತ್ತೆ ಅನ್ನುವ ಮೆಸೇಜ್ ಕೂಡ ಕೊಡ್ತಾ ಇದ್ದಾರೆ. ಬಾಬಾರವರಲ್ಲಿ ನೀವು ಎಷ್ಟು ದೃಢವಾದ ವಿಶ್ವಾಸವನ್ನು ಇಡ್ತಾ ಮುಂದೆ ಹೋಗ್ತೀರೋ ಅಷ್ಟೇ ನಾನು ನಿಮ್ಮ ಜೊತೆಗಿದ್ದೀನಿ ಅನ್ನುವ ವಿಶ್ವಾಸವನ್ನು ಬಾಬಾ ಅದರ ಅನುಭೂತಿಯನ್ನು ಮೂಡಿಸ್ತಾ ಹೋಗ್ತಾನೆ ಇರ್ತಾರೆ ಸ್ನೇಹಿತರೆ. ಅದು ಪ್ರತಿಯೊಂದು ಕೆಲಸದಲ್ಲಾಗಿರ್ಬೋದು. ಯಾರೋ ಒಂದು ದೊಡ್ಡ ಮೋಸ ಮಾಡಬೇಕು ಅಂತೇಳಿ ಹವಣಿಸ್ತಾ ಇದ್ರು, ಆ ಮೋಸದ ವಿಚಾರ ನಿಮಗೆ ತಿಳಿಯಿತು, ಅದರಿಂದ ನೀವು ಹೊರಗೆ ಬಂದ್ರಿ. ಅಲ್ಲಿಗೆ ಬಾಬಾರವರು ಅವರಿರುವ ಅನುಭೂತಿಯನ್ನು ನಿಮಗೆ ಮೂಡಿಸ್ತಾ ಇದ್ದಾರೆ. ಅದು ನಿಮ್ಮ ಶ್ರದ್ಧೆಯ ಫಲ, ಸಬೂರಿಯ ಫಲ, ನಿಮ್ಮ ಪೂಜೆಯ ಫಲ, ವ್ರತದ ಫಲ ಅನ್ನುವ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಪ್ರತಿಯೊಂದು ವಿಚಾರದಲ್ಲೂ ಆಗಿರ್ಬೋದು. ಏನು ಕಾಯಿಲೆಯ ಹಂತ ತುಂಬಾ ಉಲ್ಬಣಗೊಳ್ತಾ ಇತ್ತು, ಮುಂದೆ ಸ್ವಲ್ಪ ದಿನ ಬಿಟ್ಕೊಂಡಿದ್ರೆ ಆ ಕಾಯಿಲೆ ನನ್ನನ್ನು ಸಂಪೂರ್ಣವಾಗಿ ಆವರಿಸ್ಬಿಡ್ತಿತ್ತು. ಏನೋ ಏನೋ ಇದ್ದಕ್ಕಿದ್ದ ಹಾಗೆ ಬಾಬಾರವರ ಆಶೀರ್ವಾದದಿಂದ ಬೇಗನೆ ನಾವು ಅದನ್ನು ತಿಳ್ಕೊಂಡು ಆ ಕಾಯಿಲೆಯನ್ನು ಗುಣಪಡಿಸ್ಕೊಳ್ಳಿಕ್ಕೆ ಸಾಧ್ಯ ಆಯಿತು ಅನ್ನುವ ವಿಚಾರ ಕೂಡ ಇಲ್ಲಿ ರೆಸನೇಟ್ ಆಗ್ತಾಯಿದೆ. ಇದು ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ನಿಮಗೆ ಸಿಗ್ತಾ ಇದೆ. ಅಂದರೆ ನೀವು ಅವರ ಮೇಲಿಟ್ಟಿರುವ ನಂಬಿಕೆಯಿಂದ ಅವರು ಈ ರೀತಿಯಾಗಿ ನಿಮಗೆ ಪ್ರತಿ ಹಂತದಲ್ಲೂ ರಕ್ಷಣೆ ಮತ್ತು ಮಾರ್ಗದರ್ಶನ ಮಾಡಿ ಸಹಾಯ ಮಾಡ್ತಾ ಇದ್ದಾರೆ ಅನ್ನುವ ವಿಚಾರ ಕೂಡ ಇಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಅಂಥವರಿಗೆ ಅಂದರೆ ಈಗ ನೀವು ಯಾವುದೋ ಒಂದು ಹಂತದಲ್ಲಿ ತುಂಬ ಅನಾರೋಗ್ಯದ ಸ್ಥಿತಿಯನ್ನು ತಲುಪಿದ್ರಿ, ಯಾವುದೋ ಒಂದು ಕೆಲಸಕ್ಕೆ ಕೈ ಹಾಕಿ ಅಲ್ಲಿ ಏನಾದರೂ ನಷ್ಟವನ್ನು ಅನುಭವಿಸುವಂತಹ ಸಂದರ್ಭ ಬಂದಿತ್ತು ಅಂದರೆ ಅದರಿಂದ ನಿಮ್ಮನ್ನು ಹಿಂದೆ ಸರಿಸಿ ನಾನಿದ್ದೀನಿ ನಿಮ್ಮ ಜೊತೆಗೆ, ಯಾವುದೇ ಕಾರಣಕ್ಕೂ ನಿಮಗೆ ಅನ್ಯಾಯ ಆಗಲಿಕ್ಕೆ ನಾನು ಬಿಡೋದಿಲ್ಲ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ನ್ಯಾಯ ಕೊಡಿಸಿದ್ದಾರೆ ಅನ್ನೋ ವಿಚಾರ ಕೂಡ ಇಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಅದು ನಿಮ್ಮ ವಿಚಾರದಲ್ಲಿ ನಡೆದಿದ್ರೆ ಕೆಲವರ ವಿಚಾರದಲ್ಲಿ ಈ ವಿಚಾರ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಖಂಡಿತವಾಗಿ ಇಂತಹ ಸಂದರ್ಭ ನಿಮ್ಮ ಜೀವನದಲ್ಲಿ ನಡೆದಿದೆ ಅನ್ನುವ ವಿಚಾರ ಕೂಡ ಈ ಸಮಯದಲ್ಲಿ ರೆಸನೇಟ್ ಆಗ್ತಾ ಇದೆ. ನಿಮ್ಮ ಮನಸ್ಸು ಮತ್ತು ಆತ್ಮವನ್ನು ಶುದ್ಧವಾಗಿಟ್ಕೊಂಡು ನೀವು ನನ್ನಲ್ಲಿ ಶರಣಾದರೆ ಸದ್ದೇ ನಕಾರಾತ್ಮಕತೆ ದೃಷ್ಟಿಯಾಗಿರ್ಬೋದು, ಜನರಾಗಿರ್ಬೋದು, ನಿಮ್ಮನ್ನು ಏನೂ ಮಾಡಲಾರರು, ನಾನು ನಿಮ್ಮ ಜೊತೆಗಿರುವೆ ಅನ್ನುವ ರೀತಿಯಲ್ಲಿ ಮೆಸೇಜನ್ನು ಕೊಡ್ತಾ ಇದ್ದಾರೆ. ನಿನ್ನ ಹಿಂದೆ ಮುಂದೆ ಇದ್ದು ನಿನ್ನನ್ನು ಒಳ್ಳೆಯ ದಾರಿಗೆ ತರಲು ನಾನು ಬಹಳಷ್ಟು ಅವಕಾಶವನ್ನು ಮಾಡಿಕೊಡ್ತಾ ಇದ್ದೀನಿ, ಅದನ್ನು ಉಪಯೋಗಿಸ್ಕೊಂಡು ಮುಂದೆ ಸಾಗು. ಖಂಡಿತವಾಗಿಯೂ ನಿನ್ನ ಜೀವನದಲ್ಲಿರುವ ಎಲ್ಲ ರೀತಿಯ ಕೆಟ್ಟ ಕರ್ಮಗಳನ್ನು ಕಳೆದುಕೊಳ್ತೀಯ, ಹಾಗೆ ಒಳ್ಳೆಯ ತಿರುವನ್ನು ಪಡೆದುಕೊಂಡು ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿಯನ್ನು ಕಾಣ್ತೀಯ ಅನ್ನುವ ಮೆಸೇಜ್ ಕೂಡ ಕೆಲವರಿಗೆ ಇಲ್ಲಿ ಕೊಡ್ತಾ ಇದ್ದಾರೆ ಬಾಬಾ. ವಿಚಾರದಲ್ಲಿ ಹೇಳ್ತಿದ್ರೆ, ನಿನ್ನ ಮೇಲೆ ನೀನು ನಂಬಿಕೆ ಕಳೆದುಕೊಂಡಾಗ ನಿನ್ನ ನಂಬಿಕೆಯಾಗಿ ನಿನ್ನ ವಿಶ್ವಾಸವಾಗಿ ನಾನು ನಿನ್ನೆದುರಿಗೆ ಅನೇಕ ರೀತಿಯ ಘಟನೆಗಳನ್ನು ಘಟಿಸುವಂತೆ ಮಾಡಿದ್ದೇನೆ. ನಿನ್ನ ಶಕ್ತಿಯ ಪರಿಚಯವನ್ನು ನಿನಗೆ ಮಾಡಿಸಿದ್ದೇನೆ. ನೀನು ದಿನನಿತ್ಯ ಶುಭ್ರವಾಗಿ ಹೇಗೆ ಬಟ್ಟೆ ಧರಿಸಬೇಕು ಅಂತೇಳಿ ಇಷ್ಟಪಡ್ತೀಯೋ ಆತ್ಮವಿಶ್ವಾಸವನ್ನು ಕೂಡ ಶುಭ್ರವಾದ ಬಟ್ಟೆಯಂತೆ ದಿನನಿತ್ಯ ನೀನು ಧರಿಸಲೇಬೇಕು ಅನ್ನುವ ರೀತಿಯಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಎಲ್ಲವೂ ಸರಿಯಾಗತ್ತೆ ಅನ್ನುವ ಒಂದು ಆತ್ಮವಿಶ್ವಾಸದಿಂದ ನೀವು ದಿನನಿತ್ಯ ನಿಮ್ಮ ದಿನವನ್ನು ಶುರು ಮಾಡಬೇಕು ಅನ್ನುವ ಮೆಸೇಜನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಸರ್ವದಾ ನಾನು ನಿಮ್ಮ ಜೊತೆಗಿದ್ದೇನೆ, ಯಾವುದಕ್ಕೂ ಭಯಪಡುವ ಅವಶ್ಯಕತೆ ಇಲ್ಲ. ಪ್ರತಿ ಹಂತದಲ್ಲೂ ನೀವು ನನ್ನ ಸಹಾಯವನ್ನು ಬೇಡಿದಾಗ ಖಂಡಿತವಾಗಿಯೂ ಧೈರ್ಯವಾಗಿ ವಿಶ್ವಾಸವಾಗಿ ನಾನು ನಿಮಗೆ ಶಕ್ತಿಯನ್ನು ಕೊಡ್ತೀನಿ. ಬಾಬಾರವರಿಂದ ಬಯಸ್ತಾ ಇರುವ ನಿರೀಕ್ಷೆಗಳಿಗೆ ಎಂದಿಗೂ ಕೂಡ ಸೋಲಾಗುವುದಿಲ್ಲ, ನಾನು ನಿಮ್ಮ ನಿರೀಕ್ಷೆಗಳನ್ನು ಬಲಪಡಿಸುತ್ತೇನೆ ಅನ್ನುವ ಮೆಸೇಜ್ ಕೂಡ ಕೊಡ್ತಾ ಇದ್ದಾರೆ.
ಹಾಗೆ ಕೆಲವರ ವಿಚಾರದಲ್ಲಿ ಒಂದು ವಿಚಾರ ರೆಸನೇಟ್ ಆಗ್ತಿದೆ. ಬಾಬಾರವರ ಮೆಸೇಜ್ ಇಲ್ಲಿ ಏನು ಬರ್ತಾ ಇದೆ ಅಂದರೆ, ನಿಮ್ಮ ಜೀವನದಲ್ಲಿ ನೀವು ಅಂದುಕೊಂಡ ಕೆಲಸಗಳನ್ನು ಮಾಡುವಾಗ ಅಡೆತಡೆಗಳು ಬಂದಾಗ ನಿರಾಸೆಗೊಳ್ಬೇಡ. ಈ ಅಡೆತಡೆಗಳಿಗೂ ಒಂದು ಬಲವಾದ ಕಾರಣವಿರುತ್ತೆ, ಅದನ್ನು ಅರ್ಥ ಮಾಡ್ಕೋ. ಅವುಗಳು ನಿನ್ನನ್ನು ಕೆಲವೊಂದು ಸಾರಿ ಬಲಪಡಿಸ್ತವೆ, ಹಾಗೆ ಕೆಲವು ತಪ್ಪುಗಳನ್ನು ತಿದ್ದಿಕೊಳ್ಳಲು ಸಹಾಯ ಕೂಡ ಮಾಡ್ತಾ ಇದ್ದಾವೆ. ಹಾಗೆ ಸರಿಯಾದದ್ದನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೆ ನಿನಗೆ ಸಹಾಯ ಕೂಡ ಮಾಡ್ತವೆ. ನಿನ್ನ ಪ್ರಾಮಾಣಿಕ ಶ್ರಮ ಯಾವತ್ತೂ ಕೂಡ ವ್ಯರ್ಥವಾಗಲಿಕ್ಕೆ ನಾನು ಬಿಡೋದಿಲ್ಲ, ಸರ್ವದಾ ನಾನು ನಿನ್ನ ಜೊತೆಗಿದ್ದೇನೆ ಅನ್ನುವ ಮೆಸೇಜ್ ಬರ್ತಾ ಇದೆ ಬಾಬಾರವರ ಕಡೆಯಿಂದ. ಪ್ರಾರ್ಥನೆಗೆ ಖಂಡಿತ ಫಲ ಸಿಗುತ್ತೆ. ನಂಬಿಕೆ ಇಟ್ಟು ಬಾಬಾ ನನ್ನ ಜೊತೆಗಿದ್ದಾರೆ ಅನ್ನುವ ವಿಚಾರವನ್ನು ಅರಿತು ನಡೆದರೆ ಸಾಕು, ನಿನ್ನ ಎಲ್ಲ ಕರ್ಮಗಳು ಶುಭವಾಗ್ತಾ ಹೋಗ್ತವೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ನಿನ್ನ ಸಮಸ್ಯೆಗಳಿಗೂ ಕೂಡ ದಾರಿ ಸಿಗ್ತಾ ಹೋಗುತ್ತೆ. ಉತ್ತಮವಾದ ಜೀವನವನ್ನು ನೀನು ಪಡೆದುಕೊಳ್ತೀಯ. ನನ್ನಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾಗಿದೆಯಾ ಅಂದರೆ ಖಂಡಿತವಾಗಿಯೂ ನಾನು ಕೂಡ ಕರುಣೆ ತುಂಬಿದ ದೃಷ್ಟಿಯನ್ನೇ ನಿನ್ನ ಮೇಲೆ ಬೀರ್ತಾ ಇದ್ದೀನಿ. ನನ್ನ ಪ್ರೇಮದ ದೃಷ್ಟಿಯಲ್ಲಿ ನೀನು ಸುರಕ್ಷಿತವಾಗಿರ್ತೀಯ, ಇದು ನನ್ನ ಮಾತಾಗಿದೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ನೀನು ನಂಬಿರುವ ಈ ಗುರುವಿನ ಮಾರ್ಗದರ್ಶನ, ರಕ್ಷಣೆ, ಪ್ರೇಮ, ಕರುಣೆ, ದಯೆ ನಿನ್ನ ಮೇಲೆ ಸರ್ವದಾ ಸರ್ವಕಾಲಕ್ಕೂ ಇರುತ್ತದೆ. ಯಾರಿಂದಲೂ ಯಾವುದೇ ರೀತಿಯ ಹಾನಿಯಾಗಲು ನಾನು ಬಿಡುವುದಿಲ್ಲ. ರಕ್ಷಣೆಗಾಗಿ, ದುಷ್ಟರ ಸಂಹಾರಕ್ಕಾಗಿ ನಾನು ಅನೇಕ ಅವತಾರಗಳಲ್ಲಿ ಬಂದೇ ಬರ್ತೀನಿ. ನೀನು ನನ್ನಲ್ಲಿ ಆ ವಿಶ್ವಾಸವನ್ನು ಇಟ್ಟು ನೋಡು ಅನ್ನುವ ಮೆಸೇಜನ್ನು ಇಲ್ಲಿ ಬಾಬಾ ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಈ ವಾರದಲ್ಲಿ ನಿಮಗೆ ಶುಭ ಸುದ್ದಿ ಸಿಗುತ್ತೆ ಅನ್ನುವ ವಿಚಾರ ಕೂಡ ಬರ್ತಾ ಇದೆ. ಹಾಗೆ ನೀವು ನಿಮ್ಮ ಕೈಲಾದಷ್ಟು ಏನು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ರಲ್ಲ ಒಂದು ವಿಚಾರದಲ್ಲಿ, ಅದರಲ್ಲಿ ನಿಮಗೆ ಒಂದು ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ನೀವು ಬಯಸಿದಂತೆ ಆ ವಿಚಾರದಲ್ಲಿ ನೀವು ಗೆಲುವನ್ನು ಪಡ್ಕೊಳ್ತೀರಾ ಅನ್ನುವ ರೀತಿಲಿ ಮೆಸೇಜ್ ಬರ್ತಾ ಇದೆ. ಅವರ ವಿಚಾರದಲ್ಲಿ ಕೆಲವು ವಿಚಾರಗಳು ಕೈ ತಪ್ಪಿ ಹೋಗಿದಾವೆ ಅಂದರೆ ಖಂಡಿತವಾಗಿಯೂ ಅದಕ್ಕಾಗಿ ಕೊರಗುವುದು ಬೇಡ. ಕಾರಣವಿಲ್ಲದೆ ಏನೂ ಆಗಿಲ್ಲ, ಎಲ್ಲವೂ ಶುಭವಾಗುತ್ತದೆ. ಮುಂದೆ ಅದಕ್ಕಿಂತ ಒಳ್ಳೆಯ ಅವಕಾಶಗಳು, ವಿಶೇಷತೆಗಳು ನಿಮ್ಮ ಜೀವನದಲ್ಲಿ ತುಂಬಿಸ್ತೀನಿ, ಇದು ನನ್ನ ಭರವಸೆಯಾಗಿದೆ ಅನ್ನುವ ರೀತಿಯಲ್ಲಿ ಭರವಸೆಯನ್ನು ಕೊಡ್ತಾ ಇದ್ದಾರೆ ಬಾಬಾ. ನನ್ನ ಧ್ಯಾನ ನಿಮಗೆ ಸಕಾರಾತ್ಮಕತೆಯನ್ನು ತಂದುಕೊಡುವುದರ ಜೊತೆಗೆ ಗೆಲುವನ್ನು ತಂದುಕೊಡುತ್ತೆ. ಹಾಗೆ ನಿಮ್ಮ ಮನಸ್ಸಿನಲ್ಲಿರುವ ಒತ್ತಡವನ್ನು ದೂರ ಮಾಡೋದ್ರ ಜೊತೆಗೆ ನಿಮ್ಮ ದೇಹದ ಆಯಾಸವನ್ನು ಕೂಡ ನಿವಾರಣೆ ಮಾಡುತ್ತೆ. ಹಾಗಾಗಿ ನನ್ನ ಧ್ಯಾನದಲ್ಲಿ ಸದಾ ನಿರತವಾಗಿ ನಿಮ್ಮ ಕೆಲಸ ಕಾರ್ಯಗಳನ್ನು ಮುಂದುವರಿಸಿ, ಸದಾ ನಾನು ನಿಮ್ಮ ಜೊತೆಗಿರುವ ಅನುಭೂತಿ ಉಂಟಾಗುತ್ತೆ ಅನ್ನುವ ಮೆಸೇಜ್ ಕೂಡ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಿಂದೆ ನಡೆದ ಘಟನೆಗಳನ್ನು ನೆನೆದು ಕೊರಗುವುದು ಬೇಡ ಅನ್ನುವ ಮೆಸೇಜ್ ಕೊಡ್ತಾ ಇದ್ದಾರೆ. ಹಿಂದೆ ನಿಮ್ಮಿಂದ ಏನಾದರೂ ತಪ್ಪುಗಳಾಗಿದ್ದರೆ ಖಂಡಿತವಾಗಿಯೂ ನಾನು ಕ್ಷಮಿಸ್ತೇನೆ. ನನ್ನ ಪಾದಗಳಲ್ಲಿಟ್ಟು ಶರಣಾಗಿದ್ದೀರಾ ಅಂದರೆ ಯಾವುದೇ ರೀತಿ ಭಯ ಬೇಡ, ನಾನು ನಿಮ್ಮ ತಪ್ಪುಗಳನ್ನು ಕ್ಷಮಿಸಿ ಮತ್ತೊಂದು ಅವಕಾಶವನ್ನು ಕೊಡ್ತೀನಿ. ನಿಮ್ಮ ಜೀವನದಲ್ಲಿ ತಪ್ಪುಗಳು ಮುಂದೆ ಆಗದೆ ರೀತಿಯಲ್ಲಿ ನೀವು ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ಸಾಗಿ. ಖಂಡಿತವಾಗಿಯೂ ನನ್ನ ಶರಣದಲ್ಲಿದ್ದೀರಾ ಅಂದರೆ ನಾನು ನಿಮ್ಮನ್ನು ರಕ್ಷಿಸ್ತೀನಿ. ನಿಮ್ಮ ಸಂಪೂರ್ಣ ಪಾಪದ ಭಾರವನ್ನು ನಾನು ಭರಿಸ್ತೀನಿ. ಯಾವುದಕ್ಕೂ ಚಿಂತಿಸೋದು ಬೇಡ. ನನ್ನ ಚಿಂತನೆಯನ್ನು ಮಾಡ್ತಾ ಮುಂದಿನ ಕೆಲಸದತ್ತ ಗಮನ ನೀಡಿ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಈಗಿನ ಸಮಯ ಸರಿಯಿಲ್ಲ ಅನ್ನುವ ರೀತಿಯಲ್ಲಿ ನೀನು ಬಿಂಬಿಸಿ ನೋಡಬೇಡ. ನಿನ್ನ ಕರ್ಮದ ಉದ್ದೇಶ ಒಳಿತಿನಿಂದ ಕೂಡಿದರೆ ಯಾವಾಗಲೂ ಕೂಡ ಒಳ್ಳೆಯ ಸಮಯವೇ ನಿನ್ನ ಜೀವನದಲ್ಲಿ ಇರುತ್ತೆ. ಕರ್ಮಗಳ ಉದ್ದೇಶ ಮಹತ್ವ ಒಳಿತಿನಿಂದ ಕೂಡಿರಲಿ. ನನ್ನ ರಕ್ಷಣೆ ಸದಾ ಕಾಲಕ್ಕೂ ಸದಾ ಸಮಯದಲ್ಲೂ ನಿನ್ನ ಜೊತೆ ಇದೆ ಅನ್ನುವ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ.
ಬಾಬಾರವರ ಕಡೆಯಿಂದ ನಿಮಗೆ ಈ ಮೆಸೇಜ್ ಬರ್ತಾ ಇದೆ. ಉದ್ದೇಶಗಳು ಒಳಿತಿನಿಂದ ಕೂಡಿದ್ರೆ ಖಂಡಿತವಾಗಿಯೂ ಅದ್ರ ಜೊತೆ ಸದಾ ನನ್ನ ಆಶೀರ್ವಾದ ಯಾವ ಸಮಯದಲ್ಲಾದರೂ ಇರುತ್ತೆ, ಯಾವುದಕ್ಕೂ ಹೆದರೋದು ಬೇಡ, ಮುಂದುವರಿಯಿರಿ ಅನ್ನುವ ಮೆಸೇಜನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಅಂದರೆ ಕೆಟ್ಟದ್ದು ಮಾಡಬೇಕಾದ್ರೆ ನಾವು ಯಾವುದಕ್ಕಾದರೂ ಯೋಚನೆ ಮಾಡಬೇಕೇ ಹೊರತು ಒಳ್ಳೆಯ ಉದ್ದೇಶದ ಕೆಲಸಕ್ಕೆ ಯಾವುದೇ ರೀತಿ ಅಡೆತಡೆಗಳಿರೋದಿಲ್ಲ. ಅವುಗಳನ್ನು ಒಳ್ಳೆಯ ಮನಸ್ಸಿಂದ ಶುರು ಮಾಡಿದರೆ ಸಾಕು, ಭಗವಂತನ ಅನುಗ್ರಹ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ ಅನ್ನುವ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಜೀವನ ಅಂದಮೇಲೆ ಸಮಸ್ಯೆಗಳು ಸವಾಲುಗಳನ್ನು ಎದುರಿಸೋದು ಇದ್ದೇ ಇರುತ್ತೆ. ಅವುಗಳಿಗಾಗಿ ಹೆದರುವ ಅವಶ್ಯಕತೆ ಇಲ್ಲ. ಬಂದದ್ದನ್ನು ಬುದ್ಧಿವಂತಿಕೆಯಿಂದ ಎದುರಿಸಿ ಶಾಂತವಾಗಿ ಶ್ರದ್ಧಾ ಸಬೂರಿಯಿಂದ ಯೋಚಿಸಿ ನೋಡಿ, ಯೋಜಿಸಿ ನೋಡಿ. ಖಂಡಿತವಾಗಿಯೂ ನಿಮ್ಮ ಯೋಚನೆ ಯೋಜನೆಯಲ್ಲಿ ನನ್ನ ಆಶೀರ್ವಾದವಿದೆ, ನನ್ನ ರಕ್ಷಣೆ ಇದೆ, ನನ್ನ ಮಾರ್ಗದರ್ಶನ ಇದೆ ಅನ್ನುವ ರೀತಿಯಲ್ಲಿ ನೀವು ಬಿಂಬಿಸಿ ನೋಡಿದಾಗ ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗತ್ತೆ. ಸ್ವಲ್ಪ ತಾಳ್ಮೆಯಿಂದ ಇರಿ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಒಮ್ಮೊಮ್ಮೆ ನಿಮಗೆ ಈ ಜಗತ್ತು ಬಹಳವಾಗಿ ಕೆಟ್ಟದಾಗಿದೆ, ಕಠೋರವಾಗಿ ವರ್ತನೆ ಮಾಡುತ್ತೆ ಅಂತೇಳಿ ಅನಿಸುತ್ತೆ. ಆದರೆ ಈ ಜಗತ್ತಿನ ಒಂದು ಭಾಗ ನೀವಾಗಿದ್ದೀರಾ ಅನ್ನೋದನ್ನು ಯಾವತ್ತಿಗೂ ಮರಿಬೇಡಿ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಜಗತ್ತಿನಲ್ಲಿ ಅನೇಕ ರೀತಿಯ ಹೋರಾಟಗಳಿದಾವೆ, ಎದುರಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋ ರೀತಿಲಿ ಹಿಂದೆ ಸರಿಬೇಡಿ. ನಿಮ್ಮಲ್ಲೂ ಕೂಡ ಅಂತಹ ಶಕ್ತಿಗಳಿದಾವೆ. ನಿಮಗೆ ಯಾವ ವಿಚಾರದಲ್ಲಿ ಗೊಂದಲವಿದೆಯೋ ಆ ಸಮಸ್ಯೆಗಳನ್ನಾಗಿರ್ಬೋದು, ಆ ಹೋರಾಟಗಳನ್ನಾಗಿರ್ಬೋದು, ಇಲ್ಲ ಆ ಕಠೋರತೆಗಳನ್ನಾಗಿರ್ಬೋದು, ಆ ಸವಾಲುಗಳನ್ನಾಗಿರ್ಬೋದು, ನನ್ನ ಪಾದಗಳಲ್ಲಿ ಸಂಪೂರ್ಣವಾಗಿ ಸಮರ್ಪಣೆ ಮಾಡಿ ನೀವು ಶರಣಾಗಿ ದಾರಿಯನ್ನು ಕೇಳಿದಾಗ ಖಂಡಿತವಾಗಿಯೂ ನಾನು ನಿಮಗೆ ದಾರಿ ತೋರಿಸ್ತೀನಿ ಅನ್ನೋ ಮೆಸೇಜ್ ಕೂಡ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಕೆಲವರಿಗೆ ಇಲ್ಲಿ ಹೇಳ್ತಾ ಇದ್ದಾರೆ ಬಾಬಾ, ನಿಮ್ಮೊಳಗೂ ಕೆಲವು ವಿಶೇಷ ಗುಣಗಳಿವೆ, ನಿಮಗೆ ಅದು ತಿಳಿದಿರಲ್ಲ. ನೀವು ಬಾಬಾರವರ ಸ್ಮರಣೆಯನ್ನು ಮಾಡಿದಾಗ ಅವು ನಿಮ್ಮಿಂದ ಹೊರಹೊಮ್ಮಲ್ಪಡ್ತವೆ ಅನ್ನೋ ಮೆಸೇಜ್ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಹಾಗಾಗಿ ಯಾವುದೇ ರೀತಿ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಎದುರಿಸ್ತಾ ಇದ್ದಾವೆ ಅಂದರೆ, ಈಗ ಸದ್ಯದ ಮಟ್ಟಿಗೆ ಕೆಲವರ ಎನರ್ಜಿಯ ಪ್ರಕಾರ ಗಂಡ ಹೆಂಡತಿಯ ಮಧ್ಯೆ ಸ್ವಲ್ಪ ಗೊಂದಲಗಳಿವೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇವೆ, ಒಬ್ಬರಿಗೆ ಒಬ್ಬರು ಹೊಂದಾಣಿಕೆ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ, ಎತ್ತು ಏರಿಗೆ ಕೋಣ ನೀರಿಗೆ ಅನ್ನುವ ರೀತಿಲಿ ವರ್ತನೆ ಆಗ್ತಾ ಇದೆ. ಅವರು ನಿಮ್ಮನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ, ಇಲ್ಲ ನೀವು ಅವರನ್ನು ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ಟರೆ ಅವರೇ ಹಿಂದೆ ಸರಿತಾ ಇದ್ದಾರೆ, ಇಲ್ಲ ಅವರು ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ಟರೆ ನೀವೇ ಅವರಿಗೆ ಸ್ಪಂದಿಸ್ತಾ ಇಲ್ಲ ಅನ್ನುವ ವಿಚಾರ ಕೂಡ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಇಂಥವರು ಸ್ವಲ್ಪ ತಾಳ್ಮೆಯಿಂದ ವರ್ತಿಸಬೇಕು, ಸ್ವಲ್ಪ ನಿಮ್ಮ ಸಂಬಂಧಗಳಿಗೆ ಸಮಯ ಕೊಡಬೇಕು ಅನ್ನುವ ಮೆಸೇಜ್ ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ. ಒಳ್ಳೆಯ ಸಮಯ ಖಂಡಿತವಾಗಿ ಶುರುವಾಗುತ್ತೆ. ಅದು ಖಂಡಿತವಾಗಿ ಒಂದು ಅದ್ಭುತವಾದ ಬದಲಾವಣೆಯನ್ನು ತರುತ್ತೆ. ಅದರಿಂದ ನಿಮಗೆ ಜೀವನದಲ್ಲಿ ಮುಂದೆ ತುಂಬಾ ಅನುಕೂಲ ಆಗುತ್ತೆ. ಒಂದು ಒಳ್ಳೆಯ ನೆಮ್ಮದಿಯ ಜೀವನ ನಿಮಗೆ ಖಂಡಿತವಾಗಿಯೂ ಲಭ್ಯವಾಗುತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ. ಕೆಲವರ ಎನರ್ಜಿಯ ಪ್ರಕಾರ ನೀವು ಆಸ್ಪತ್ರೆಗೆ ಅನಾರೋಗ್ಯದ ಸಮಸ್ಯೆಯಿಂದ ತಿರುಗಾಡ್ತಾ ಇದ್ರಿ, ಇಲ್ಲ ಆಪರೇಷನ್ ಮಾಡಿಸ್ಕೊಂಡಿದ್ದೀರಾ, ಇಲ್ಲ ಕೆಲವು ಟ್ರೀಟ್ಮೆಂಟ್ಗಳನ್ನು ತಗೊಂಡಿದ್ದಾಗಿರ್ಬೋದು, ಅದರಲ್ಲಿ ನಿಮಗೆ ಗೆಲುವು ಸಿಕ್ಕಿದೆ, ಸಫಲತೆ ಸಿಕ್ಕಿದೆ. ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ನೀವು ಅವರ ಆಶೀರ್ವಾದವನ್ನು ಕೋರಿ ನೀವು ಅನಾರೋಗ್ಯದ ಸಮಸ್ಯೆಗೆ ಚಿಕಿತ್ಸೆಯನ್ನು ಪಡ್ಕೊಂಡಿದ್ರೆ ಅದಕ್ಕೆ ತಕ್ಕ ಹಾಗೆ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಕ್ಕು ನೀವು ಚೇತರಿಕೆಯನ್ನು ಕಂಡಿದ್ದೀರಾ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ.
ಅವರ ಎನರ್ಜಿಯ ಪ್ರಕಾರ ಇದಕ್ಕೋಸ್ಕರ ನೀವು ಬಾಬಾರವರಿಗೆ ಕೃತಜ್ಞತೆಯನ್ನು ಕೂಡ ಸಲ್ಲಿಸಿದ್ದೀರಾ ಅನ್ನುವ ವಿಚಾರ ಕೂಡ ರೆಸೊನೇಟ್ ಆಗ್ತಾ ಇದೆ. ಕೆಲವರ ಎನರ್ಜಿಯ ಪ್ರಕಾರ ಕೆಲವು ಸಂಬಂಧಗಳಲ್ಲಿ ಅರ್ಥನೇ ಇಲ್ಲ, ಒಟ್ಟಾರೆಯಾಗಿ ಜೀವನ ಮಾಡ್ತಾ ಇದ್ದೀರಿ, ಯಾವುದೇ ರೀತಿ ಅಲ್ಲಿ ಪ್ರೀತಿ ಇಲ್ಲ, ವಿಶ್ವಾಸ ಇಲ್ಲ, ನಂಬಿಕೆ ಇಲ್ಲ ಅನ್ನೋ ರೀತಿಲಿ ನೀವು ಪೂರ್ಣವಾಗಿ ಆ ಸಂಬಂಧದಿಂದ ಬೇಸತ್ತು ಹೋಗಿದ್ದೀರಾ. ಖಂಡಿತವಾಗಿ ಬಿಡುಗಡೆಗಾಗಿ ಕಾಯ್ತಾ ಇದ್ದೀರಾ. ಬಾಬಾರವರ ಅನುಗ್ರಹ ಆಶೀರ್ವಾದ ಒಂದು ಬಹುದೊಡ್ಡ ತಿರುವು ಸಿಗುತ್ತೆ. ಆ ತಿರುವು, ಆ ಬದಲಾವಣೆಗೋಸ್ಕರ ನೀವು ಸ್ವಲ್ಪ ಸಮಯ ಕಾಯಬೇಕು ಅನ್ನುವ ಮೆಸೇಜ್ ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನೀವು ಡೈವರ್ಸ್ ಮಾಡಬೇಕು ಅಂತ ಇದ್ದೀರಾ, ಇಲ್ಲ ಅವರನ್ನು ಬಿಟ್ಟು ದೂರ ಹೋಗಬೇಕು, ನೆಮ್ಮದಿಯ ಜೀವನ ಮಾಡಬೇಕು ಅಂತ ಇದ್ದೀರಾ ಅಂದರೆ ಸ್ವಲ್ಪ ತಾಳ್ಮೆಯಿಂದ, ಅಂದರೆ ಈ ಮಂತ್ ಪೂರ್ಣ ಕಳೆಯೋವರೆಗೂ ಸ್ವಲ್ಪ ತಾಳ್ಮೆಯಿಂದ ಇರಿ ಅನ್ನುವ ಮೆಸೇಜ್ ಬರ್ತಾ ಇದೆ. ನಿಮ್ಮಿಂದ ಯಾವುದೇ ರೀತಿ ನಿರ್ಧಾರದ ತಪ್ಪುಗಳಾಗಬಾರ್ದು, ನಿಮ್ಮಿಂದ ಯಾವುದೇ ರೀತಿ ತಪ್ಪು ನಿರ್ಧಾರಗಳಾಗಬಾರ್ದು. ಏನೇ ತಪ್ಪು ಆಗೋದಿದ್ರೆ ನಿಮ್ಮ ಎದುರಿಗಿರೋರಿಂದ ಆಗಲಿ. ಹಾಗಾಗಿ ನೀವು ಸ್ವಲ್ಪ ತಾಳ್ಮೆ ವಹಿಸಿ, ಎಲ್ಲವೂ ಆವಾಗ ಸರಿಯಾದ ರೀತಿಯಲ್ಲಿ ನಿಮಗೆ ನ್ಯಾಯ ಸಿಗುತ್ತೆ ಅನ್ನುವ ಮೆಸೇಜ್ ಬಾಬಾ ಕೊಡ್ತಾ ಇದ್ದಾರೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ನಿಮ್ಮ ಜೀವನದಲ್ಲಿ ಶುಭ ಕಾರ್ಯಗಳು ಆದಷ್ಟು ಬೇಗನೆ ನಡೀತವೆ. ನೀವು ಬಾಬಾರವರನ್ನು ಆಗಾಗ ಭೇಟಿ ಮಾಡ್ತಾ ಇರಬೇಕು. ನಿಮ್ಮ ಪ್ರಾರ್ಥನೆಯನ್ನು ಅವರ ಪಾದಗಳಲ್ಲಿಟ್ಟು ನೀವು ಕೂಡ ದೃಢವಾದ ವಿಶ್ವಾಸದಿಂದ ಸಂಪೂರ್ಣವಾಗಿ ಅವರಿಗೆ ಸರೆಂಡರ್ ಆಗಬೇಕು ಅನ್ನೋ ವಿಚಾರ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವೇನಾದರೂ ಶುಭ ಕಾರ್ಯ ಆಗಬೇಕು ಅಂತೇಳಿ ಬಯಸ್ತಾ ಇದ್ದೀರಾ ಅಂದರೆ ಬಾಬಾರವರ ಸನ್ನಿಧಾನಕ್ಕೆ ಆಗಾಗ ಭೇಟಿ ಕೊಟ್ಟು ಅವರ ಪಾದಗಳಲ್ಲಿ ನಿಮ್ಮ ಪ್ರಾರ್ಥನೆಯನ್ನು ಇಟ್ಟು ನೀವು ಕೂಡ ಪರಿಪೂರ್ಣವಾಗಿ ಸರೆಂಡರ್ ಆಗಿ ಅನ್ನೋ ವಿಚಾರ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ. ನಂಬಿಕೆ ಇಟ್ಟು ನೋಡು, ನಿನ್ನ ಭಕ್ತಿಯಲ್ಲಿನ ಶಕ್ತಿಯ ಅರಿವಾಗುತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಹಾಗೆ ಕೆಲವರಿಗೆ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ನಿನ್ನಲ್ಲಿರುವ ಒಳ್ಳೆಯ ಕರ್ಮದ ಉದ್ದೇಶಗಳಿಂದ ನೀನು ಬೇರೆಯವರಿಗೆ ಪ್ರೇರಣೆಯಾಗು. ಯಾವುದೇ ಕಾರಣಕ್ಕೂ ಇನ್ನೊಬ್ಬರಿಗೆ ಕೆಟ್ಟದನ್ನು ಬಯಸೋದಾಗಿರ್ಬೋದು, ಕೆಟ್ಟದನ್ನು ಮಾಡೋದಾಗಿರ್ಬೋದು ಮಾಡಬೇಡ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅವರು ನಿನಗೆ ಎಷ್ಟೇ ಅನ್ಯಾಯ ಮಾಡಿರಲಿ, ಅದಕ್ಕೆ ಶಿಕ್ಷೆಯನ್ನು ನಾನು ಕೊಡ್ತೀನಿ. ಸಮಯಕ್ಕೆ ಸರಿಯಾಗಿ ಯಾವುದೇ ಕಾರಣಕ್ಕೂ ನಿನಗೆ ಅವರಿಂದ ಏನೂ ತೊಂದರೆ ಆಗದೆ ಇರೋ ರೀತಿಲಿ ನಾನು ನಿನ್ನನ್ನು ರಕ್ಷಣೆ ಮಾಡ್ತೀನಿ. ಅವರು ಮಾಡಿದ ತಪ್ಪುಗಳನ್ನು ಕ್ಷಮಿಸಿ ನೀನು ಜೀವನದಲ್ಲಿ ಮುಂದುವರಿ, ನಿನಗೆ ಎಲ್ಲ ಶುಭವಾಗುತ್ತದೆ. ಅವರು ಏನು ನಿನಗೆ ಕೆಟ್ಟದನ್ನು ಬಯಸಿದ್ದಾರೆ, ಮಾಡಿದ್ದಾರೆ, ಅದಕ್ಕೆ ನೀನು ಸೇಡು ತೀರಿಸಿಕೊಳ್ಳುವ ಅವಶ್ಯಕತೆ ಇಲ್ಲ ಅನ್ನುವ ರೀತಿಲಿ ಮೆಸೇಜ್ ಬರ್ತಾ ಇದೆ. ಎಲ್ಲವನ್ನ ಗಮನಿಸ್ತಾ ಇದ್ದೀನಿ. ಖಂಡಿತವಾಗಿಯೂ ನಿನಗೆ ಒಳ್ಳೆಯ ಸಮಯ ಶುರುವಾಗಿದೆ. ಹಾಗಾಗಿ ಮತ್ತೆ ಕೆಟ್ಟ ಕರ್ಮದ ವೃದ್ಧಿಯನ್ನು ಮಾಡ್ಕೊಳ್ಬೇಡ ಅನ್ನುವ ಮೆಸೇಜ್ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ನಿಮಗೆ ಯಾರೋ ಶತ್ರುಗಳು ಕೆಟ್ಟದನ್ನು ಬಯಸಿದ್ರು ಅಂದರೆ ನೀವು ಅವರಿಗೆ ಕೆಟ್ಟದನ್ನು ಬಯಸೋ ಕೆಲಸ ಮಾಡಬೇಡಿ. ಈಗ ತಾನೇ ನಿಮ್ಮ ಜೀವನದಲ್ಲಿ ಒಂದು ಹೊಸ ತಿರುವನ್ನು ತಗೊಂಡು ಜೀವನದಲ್ಲಿ ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ಕರ್ಮಗಳನ್ನು ಮಾಡಿ ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಎಲ್ಲ ರೀತಿಯಲ್ಲೂ ನೀವು ತಯಾರಿ ನಡೆಸಿದರೆ ಆ ಒಳ್ಳೆಯದು ಕೂಡ ನಿಮ್ಮ ಹತ್ರ ಬರ್ತಾ ಇದೆ. ಎಲ್ಲ ರೀತಿಯಲ್ಲೂ ನಿಮಗೆ ಒಳ್ಳೆಯದಾಗೋ ಸಮಯದಲ್ಲಿ ಮತ್ತೆ ಕೆಟ್ಟ ಕರ್ಮದ ವೃದ್ಧಿಯನ್ನು ಮಾಡ್ಕೊಳ್ಳೋದು ಬೇಡ. ನಿಮ್ಮ ಶತ್ರುಗಳ ಮೇಲೆ ನನ್ನ ಗಮನವಿದೆ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಬಾಬಾ ಇಲ್ಲಿ ಇನ್ನೊಂದು ಸಂದೇಶ ಕೊಡ್ತಿದ್ದಾರೆ, ನಿಮಗಾಗಿ ಒಂದು ಶುಭಗಳಿಗೆ ಬರ್ತಾ ಇದೆ, ನಿಮ್ಮ ಜೀವನದಲ್ಲಿರುವ ಕಠಿಣತೆಗಳು ದೂರವಾಗ್ತವೆ. ನಂಬಿಕೆ ಇಟ್ಟು ನನ್ನ ಶರಣದಲ್ಲಿರುವ ನಿನ್ನ ಜೀವನ ಅದ್ಭುತವಾಗಿ ಬದಲಾವಣೆ ಕಾಣುತ್ತೆ ಅನ್ನೋ ಮೆಸೇಜನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಧೈರ್ಯದಿಂದ ನಿನ್ನ ಜೀವನದಲ್ಲಿ ಮುಂದೆ ಸಾಗು, ನಿನ್ನ ಭವಿಷ್ಯ ಸುರಕ್ಷಿತವಾಗಿದೆ, ನನ್ನ ರಕ್ಷಣೆಯಲ್ಲಿ ಚಿಂತಿಸಬೇಡ, ನನ್ನ ಚಿಂತನೆ ಮಾಡು, ಎಲ್ಲವೂ ಶುಭವಾಗುತ್ತದೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ. ಸ್ವಲ್ಪ ತಾಳ್ಮೆ ಸಬೂರಿಯನ್ನು ವಹಿಸಿ ಭರವಸೆಯಿಂದ ಮುಂದೆ ಸಾಗು, ನಿನ್ನ ಬದುಕನ್ನು ಸುಂದರವಾಗಿಸುತ್ತಿದ್ದೇನೆ ಅನ್ನುವ ಮೆಸೇಜನ್ನು ಕೊಡ್ತಾ ಇದ್ದಾರೆ. ನಿನ್ನ ಕುಟುಂಬದ ಜೊತೆ ಸಮಯ ಕಳೆಯುವ ಶುಭ ಯೋಗ ಕೂಡಿ ಬಂದಿದೆ, ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೋ ಅನ್ನುವ ರೀತಿಯಲ್ಲಿ ಮೆಸೇಜನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ ಬಾಬಾರವರು.
ಯಾವುದೇ ಒಂದು ಕೆಲಸ ಮಾಡಬೇಕು ಅಂತೇಳಿ ಹವಣಿಸ್ತಾ ಇದ್ದೀರಾ ಅಂದರೆ ಅದರಲ್ಲಿ ಶ್ರದ್ಧೆ ಇಟ್ಟು ಪ್ರಾಮಾಣಿಕವಾಗಿ ನಂಬಿಕೆ ಇಟ್ಟು ಆ ಕೆಲಸವನ್ನು ಮಾಡಿ. ನಿಮಗೆ ಗೊಂದಲವಾದಾಗ ನನ್ನ ಪಾದಗಳಲ್ಲಿ ಆ ಕೆಲಸವನ್ನು ಇಟ್ಟು ಶರಣಾಗಿ ಎಲ್ಲ ರೀತಿಯಲ್ಲೂ ನಾನು ನಿಮಗೆ ಸಹಾಯ ಮಾಡ್ತೀನಿ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ನಿಮ್ಮಿಂದ ತಿಳಿದೋ ತಿಳಿಯದೇ ಆಗಿರುವ ತಪ್ಪುಗಳನ್ನು ಮತ್ತೊಮ್ಮೆ ನಾನು ಕ್ಷಮಿಸ್ತಾ ಇದ್ದೀನಿ, ಹೊಸ ಅವಕಾಶವನ್ನು ಕೊಡ್ತಾ ಇದ್ದೀನಿ. ನಿಮ್ಮ ಕುಟುಂಬದಲ್ಲಿ ನಿಮ್ಮ ಜೀವನದಲ್ಲಿ ಎಲ್ಲವೂ ಸುಧಾರಣೆ ಆಗತ್ತೆ ಅನ್ನುವ ರೀತಿಯಲ್ಲಿ ಕೂಡ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನಿಮಗೆ ಈ ತಿಂಗಳಲ್ಲಿ ಹಲವು ತೀರ್ಥಕ್ಷೇತ್ರಗಳಿಗೆ ಹೋಗಿ ಕೆಲವು ದೇವರ ದರ್ಶನಗಳನ್ನು ಮಾಡುವ ಅವಕಾಶ ಕೂಡ ಕೂಡಿ ಬರುತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಕೆಲವರಿಂದ ನಿಮಗೆ ತುಂಬಾ ಸಹಾಯ ಸಿಗುತ್ತೆ, ಅದರಿಂದ ನಿಮ್ಮ ಕೆಲವು ಸಮಸ್ಯೆಗಳು ಕೂಡ ಪರಿಹಾರ ಕಾಣ್ತವೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಈ ವಿಚಾರದಲ್ಲಿ ಕೆಲವು ವಿಚಾರಗಳು ರೆಸಿನೇಟ್ ಆಗ್ತಾ ಇದ್ದರೆ ಕೆಲವರಿಗೆ ಖಂಡಿತವಾಗಿಯೂ ಅದೇ ವಿಶ್ವಾಸದಿಂದ ಬಾಬಾರವರಲ್ಲಿ ನೀವು ಪರಿಪೂರ್ಣವಾಗಿ ಶರಣಾಗಬೇಕು. ನಿಮ್ಮ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಅವರ ಸ್ಮರಣೆಯನ್ನು ಮಾಡ್ತಾ ಒಳ್ಳೆಯ ಉದ್ದೇಶದ ಕರ್ಮಗಳೊಂದಿಗೆ ಪ್ರಾಮಾಣಿಕವಾಗಿ ನಿಶ್ಚಿಂತೆಯಿಂದ ನಿಮ್ಮ ಪ್ರಯತ್ನವನ್ನು ಮಾಡ್ತಾ ಹೋಗಿ ಖಂಡಿತವಾಗಿಯೂ ಬಾಬಾ ಕೊಟ್ಟ ಮಾತಿನಂತೆ ನಿಮ್ಮ ಜೀವನವನ್ನು ಸರಿಪಡಿಸ್ತಾರೆ. ನಿಮ್ಮ ಜೀವನದಲ್ಲಿ ಸಂತೋಷಗಳನ್ನು ನೆಮ್ಮದಿಯನ್ನು ತುಂಬಿಸ್ತಾರೆ. ಹಾಗೆ ನಿಮ್ಮ ಜೀವನದಲ್ಲಿರುವ ಅಡೆತಡೆಗಳನ್ನು ನಿವಾರಣೆ ಮಾಡ್ತಾರೆ. ಹಾಗೆ ನಿಮ್ಮ ಜೀವನಕ್ಕೆ ಯಾವುದು ಬೇಡ ಅದನ್ನು ನಿಮ್ಮಿಂದ ದೂರ ಮಾಡ್ತಾರೆ. ನಿಮಗೆ ಯಾವುದು ಉತ್ತಮನೋ ಅದನ್ನು ನಿಮ್ಮ ಜೀವನದಲ್ಲಿ ಕರುಣಿಸ್ತಾರೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಎಲ್ಲವೂ ಕರ್ಮಕ್ಕನುಸಾರವಾಗಿ, ಅಂದರೆ ನಿಮ್ಮ ಕರ್ಮದ ಉದ್ದೇಶ ಯಾವ ರೀತಿ ಇರುತ್ತೋ ಅದಕ್ಕೆ ತಕ್ಕ ಹಾಗೆ ನೀವು ಫಲವನ್ನು ಪಡ್ಕೊಳ್ತೀರಾ ಅನ್ನುವ ಮೆಸೇಜ್ ಕೂಡ ಇಲ್ಲಿ ರೆಸನೇಟ್ ಆಗ್ತಾ ಇದೆ. ಸರಿಯಾಗಿ ಹೇಳಬೇಕು ಅಂದರೆ ನೀವು ಬಾಬಾರವರಲ್ಲಿ, ನೀವು ನಂಬಿದ ಗುರುವಿನಲ್ಲಿ ಯಾವ ರೀತಿ ದೃಢವಾದ ವಿಶ್ವಾಸವನ್ನು ಇಡ್ತಾ ಹೋಗ್ತಿರೋ, ಯಾವ ರೀತಿ ನೀವು ಸೆರೆಂಡರ್ ಆಗ್ತಾ ಹೋಗ್ತಿರೋ ಅಷ್ಟೇ ನೀವು ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಹೋಗ್ತೀರಾ. ಯಾಕಂದರೆ ನಿಮ್ಮ ಉನ್ನತ ಆಲೋಚನೆಗಳೇ ನಿಮ್ಮನ್ನು ಉನ್ನತ ಮಟ್ಟಕ್ಕೆ ಒಯ್ತವೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಬಾಬಾರವರನ್ನು ನಂಬಿದ್ದೀರಾ ಅಂದರೆ ಯಾವುದೇ ಕಾರಣಕ್ಕೂ ನಿಮ್ಮ ವಿಶ್ವಾಸ ಸೋಲೋದಿಲ್ಲ, ಅದು ಗೆಲುವನ್ನು ಪಡ್ಕೊಂಡೇ ಪಡ್ಕೊಳ್ಳುತ್ತೆ. ಸ್ವಲ್ಪ ತಡವಾಗ್ಬೋದು, ವಿಶೇಷವಾದ ಬದಲಾವಣೆಯೊಂದಿಗೆ ನಿಮ್ಮ ಜೀವನ ಉತ್ತಮವಾದ ಒಂದು ಸಾಧನೆಯನ್ನು ಮಾಡೋದಾಗಿರ್ಬೋದು, ಇಲ್ಲ ಒಳಿತನ್ನು ಕಾಣೋದಾಗಿರ್ಬೋದು, ನೆಮ್ಮದಿಯನ್ನು ಪಡ್ಕೊಳ್ಳೋದಾಗಿರ್ಬೋದು, ಖಂಡಿತವಾಗಿಯೂ ನಿಮಗೆ ಜೀವನದಲ್ಲಿ ನಡೆಯುತ್ತೆ ಅನ್ನುವ ಮೆಸೇಜ್ ಕೂಡ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಬಾಬಾರವರಲ್ಲಿ ವಿಶ್ವಾಸ ಬಿಟ್ಟು ನಡೀತಾ ಇದ್ದೀರಾ ಅಂದರೆ ನಿಮ್ಮ ಜೀವನದಲ್ಲಿ ಅದು ಎಂಥದೇ ಸಮಸ್ಯೆ ಇರಲಿ, ಅವುಗಳನ್ನು ಬಾಬಾರವರ ಪಾದಗಳಲ್ಲಿಟ್ಟು ಶರಣಾಗಬೇಕು. ಯಾವುದಾದ್ರೂ ಒಂದು ರೂಪದಲ್ಲಿ ದಾರಿಯನ್ನು ಮಾಡಿಕೊಡೋದ್ರ ಜೊತೆಗೆ ಸಹಾಯಕ್ಕಾಗಿ ಅವರೇ ಸ್ವಯಂ ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ನಿಮಗೆ ಸಹಾಯ ಮಾಡ್ತಾರೆ ಸ್ನೇಹಿತರೆ. ಆ ದೃಢವಾದ ವಿಶ್ವಾಸದಿಂದ ನೀವು ಶರಣಾದಾಗ ಅವರಿರುವ ಅನುಭೂತಿಯನ್ನು ನಿಮ್ಮ ಜೀವನದಲ್ಲಿ ನೀವು ಕಾಣ್ತೀರಾ ಸ್ನೇಹಿತರೆ. ಇವತ್ತಿನ ಸಾಯಿ ಟ್ಯಾರೋ ಸಂದೇಶದ ನಿಮಗೆ ಇಷ್ಟವಾಗಿದ್ದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.